ಶ್ರೀಕಾಂತ್ ಬೊಳ್ಳ ಆಂಧ್ರ ಪ್ರದೇಶದ ಮಚಲಿಪಟ್ಟಣದ ಒಂದು ಪುಟ್ಟ ಹಳ್ಳಿಯಲ್ಲಿ ಹುಡ್ತಾನೆ. ರೈತಾಪಿ ವರ್ಗ. ವಾರ್ಷಿಕ ಆದಾಯ ಇಪ್ಪತ್ತು ಸಾವಿರ ರೂಪಾಯಿಗಳಿಂದಲೂ ಕಡಿಮೆ. ಶಾಲೆಯಲ್ಲಿ ಕೊನೆಯ ಬೆಂಚಲ್ಲಿ ಕೂರಿಸ್ತಾರೆ, ಯಾಕಂದರೆ ಇವನು ಹುಟ್ಟು ಕುರುಡ. ಆಟವಾಡೋದಕ್ಕೆ ಬಿಡೋದಿಲ್ಲ, ಎಲ್ಲರೂ ಗೋಳು ಹೊಯ್ಕೊಳ್ಳೋರೆ. ತಂದೆಗೆ ಬೇಸರವಾಗುತ್ತೆ. ಹೈದರಾಬಾದಿಗೆ ಕರ್ಕೊಂಬಂದು ವಿಶೇಷ ಮಕ್ಕಳ ಶಾಲೆಗೆ ಸೇರಿಸ್ತಾರೆ. ಆ ಶಾಲೆಯಲ್ಲಿ ಮೊದಲ ಸ್ಥಾನದಲ್ಲಿ ನಿಲ್ತಾನೆ ಶ್ರೀಕಾಂತ್. ಆಗ ಒಂದು ಸಲ ಅಬ್ದುಲ್ ಕಲಾಂ ಬರ್ತಾರೆ ಅವರ ಶಾಲೆಗೆ. ಲೀಡ್ ಇಂಡಿಯಾ ಎರಡು ಸಾವಿರದ ಇಪ್ಪತ್ತು ಎನ್ನುವ ಒಂದು ವಿದ್ಯಾರ್ಥಿ ಅಭಿಯಾನಕ್ಕೆ ಸದಸ್ಯತ್ವವನ್ನು ಪಡೀತಾರೆ. ಎಸ್ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ಶೇಕಡ ತೊಂಬತ್ತರಷ್ಟು ಅಂಕ ಪಡೀತಾರೆ. ಆದರೆ ವಿಜ್ಞಾನವನ್ನು ಓದೋಕ್ಕೆ ಯಾರೂ ಅವಕಾಶ ಮಾಡಿಕೊಡಲ್ಲ. ಆಗ ಆಂಧ್ರ ಪ್ರದೇಶದ ಸರ್ಕಾರದ ವಿರುದ್ಧ ಬೀದಿಯಲ್ಲಿ ಇಳಿದು ಮೆರವಣಿಗೆ ಮಾಡಿ ಕೊನೆಗೆ ಅವಕಾಶ ಸಿಗುತ್ತೆ. ಬ್ರೈಲ್ ಲಿಪಿಯಲ್ಲಿ ಪರೀಕ್ಷೆ ಪಡೆದು ದ್ವಿತೀಯ ಪಿ ಯು ಸಿಯಲ್ಲಿ ಶೇಕಡ ತೊಂಬತ್ತೆಂಟರಷ್ಟು ಅಂಕ ಪಡಿತಾನೆ ಹುಟ್ಟು ಅಂಧ ಶ್ರೀಕಾಂತ್ ಬೊಳ್ಳ. I I ಟಿಯಲ್ಲಿ ಬಿ ಇ ಮಾಡೋ ಆಸೆ, ಆದರೆ ಯಾವ I I TU ಈ ಅಂಧನನ್ನು ತಗೊಳ್ಳಿಕ್ಕೆ ಸಿದ್ಧವಿರೋಲ್ಲ. ಇವನು ಯೋಚನೆ ಮಾಡಲ್ಲ, ನೇರವಾಗಿ ಅಮೆರಿಕಕ್ಕೆ ಬರೀತಾನೆ. ಅಮೆರಿಕದ ಮೂರು ವಿಶ್ವವಿದ್ಯಾನಿಲಯ ಅವನಿಗೆ ಪ್ರವೇಶ ಕೊಡುತ್ತೆ, ಬನ್ನಿ ನಮ್ಮಲ್ಲಿ ಓದಿ ಅಂತ ಹೇಳಿ. ಆದರೆ ಈತ ತನಗೆ ಇಷ್ಟವಾದಂಥ ಮಸಾಚ್ಯೂಸೆಟ್ಸ್ ವಿಶ್ವವಿದ್ಯಾನಿಲಯದಲ್ಲಿ ಸೇರಿ ಅಲ್ಲಿ ಈತ ಬಿ ಇ ಪದವೀಧರ ಆಗ್ತಾನೆ. ಅನೇಕ ಕಂಪನಿಗಳು ಕೆಲಸ ಕೊಟ್ಟರು ಬೇಡ ಅಂತ ಹೇಳಿ ಭಾರತಕ್ಕೆ ಬರ್ತಾನೆ. ಬ್ರೈಲ್ ಪ್ರಿಂಟಿಂಗ್ ಪ್ರೆಸ್ ತೆಗಿತಾನೆ. ತನ್ನಂತಹ ಮೂರು ಸಾವಿರ ಅಶಕ್ತ ಮಕ್ಕಳಿಗೆ ಆಶ್ರಯ ಕಲ್ಪಿಸ್ಕೊಡ್ತಾನೆ. ಎರಡು ಸಾವಿರದ ಹನ್ನೊಂದರಲ್ಲಿ ಬೋಲಂಟ್ ಇಂಡಸ್ಟ್ರಿ ಅಂತ ಒಂದು ಉದ್ಯಮವನ್ನು ಆರಂಭಿಸಿ ತ್ಯಾಜ್ಯ ವಸ್ತುಗಳಿಂದ ಹಾಗೂ ಅಡಕೆಯ ಸಿಪ್ಪೆಯಿಂದ ದಪ್ಪ ಕಾಗದವನ್ನು, ಕಲಾವಿದರು ಬಳಸುವಂಥ ದಪ್ಪ ಕಾಗದವನ್ನು ತಯಾರಿಸ್ತಾರೆ. ಇವತ್ತು ಇಪ್ಪತ್ತು ಶಾಖೆಗಳು ಇವೆ. ಪ್ರತಿ ವರ್ಷ ನೂರು ಕೋಟಿ ರೂಪಾಯಿಗಳ ವಾರ್ಷಿಕ ಟರ್ನೋವರ್ ಉಂಟು ಈತನ ಹಣಕಾಸಿನ ವ್ಯವಹಾರ. ಹಾಗಾಗಿ ಅಬ್ದುಲ್ ಕಲಾಂ ಹೇಳಿದಂಥ ಮಾತನ್ನು ಮತ್ತೊಮ್ಮೆ ನೆನೆಸ್ಕೋಬೇಕಾಗುತ್ತೆ. ಪಂಚಿ ಉಡ್ತಿ ಹೇ ಪಂಕೋಂಕಿ ತಾಕತ್ ಸೇ ನಹಿ ಹೌಸ್ಲೆ ಸೇ. ಈ ಮಾತು ಆತನ ಮೇಲೆ ಅಪಾರ ಪ್ರಭಾವ ಬೀರುತ್ತೆ. ಒಂದು ಹಕ್ಕಿ ಮೇಲಕ್ಕೆ ಹಾರಬೇಕಂದ್ರೆ ಅದು ತನ್ನ ರೆಕ್ಕೆಗಳ ಶಕ್ತಿಯನ್ನು ನಂಬ್ಕೋಬೇಕಾಗಿಲ್ಲ, ತನ್ನ ಕನಸುಗಳು, ತನ್ನ ಧೀಶಕ್ತಿ ಏನಿದೆ ಅದನ್ನು ನೆನೆಸ್ಕೋಬೇಕು ಅಂತ ಹೇಳ್ತಾರೆ. ಈಗ ಎರಡು ಸಾವಿರದ ಹದಿನೇಳರಲ್ಲಿ ಫೋರ್ಬ್ಸ್ ಮ್ಯಾಗಝೈನ್ ಆತನ್ನು ಏಷ್ಯಾದ ಮೂರು ಪ್ರಭಾವಿ ವ್ಯಕ್ತಿಗಳಲ್ಲಿ ಒಬ್ಬ ಅಂತ ಗುರುತಿಸುತ್ತೆ. N D T V Indian of the year ಪ್ರಶಸ್ತಿ ಕೊಡುತ್ತೆ. ಪ್ರೈಡ್ ಆಫ್ ತೆಲಂಗಾಣ ಪ್ರಶಸ್ತಿ ಬರುತ್ತೆ. ಟಿ ವಿ ನೈನ್ ನವನಕ್ಷತ್ರ ಪ್ರಶಸ್ತಿ ಬರುತ್ತೆ. ಆತ ತನ್ನ ಬದುಕಲ್ಲಿ ಎಂದೂ ಹಿಂದಕ್ಕೆ ತಿರುಗಿ ನೋಡಲಿಲ್ಲ. ಹಾಗಾಗಿ ನನ್ನ ಕೈಯಲ್ಲಿ ಆಗಲ್ಲ ಅನ್ನೋ ಮಾತನ್ನು ಯಾವ ಕಾರಣಕ್ಕೂ ಯಾವತ್ತಿಗೂ ಹೇಳಬಾರ್ದು. ಯಾಕೆ ಆಗೋಲ್ಲ ಅನ್ನೋ ಒಂದು ಸಣ್ಣ ಸವಾಲನ್ನು ನಮ್ಮ ಮುಂದೆ ಹಾಕ್ಕೊಂಡು ಕ್ರಮಬದ್ಧವಾಗಿ ವಿಶ್ಲೇಷಣೆ ಮಾಡ್ತಾ ಹೋದರೆ ಉತ್ತರ ಸಿಗುತ್ತೆ ನಮಗೆ. ನಮಗೆಲ್ಲ ಶ್ರೀಕಾಂತ್ ಬೊಳ್ಳ ಎಲ್ಲರಿಗೂ ಸ್ಫೂರ್ತಿಯಾಗಲಿ ಅಂತ ಆಶಿಸ್ತಾ.